ರಿಸ್ಕ್ ರಿಸ್ಕ್ ವರ್ಕ್ ನೋಡ್ರಿ. ಈಗಾಗಲೇ ಕಾರು ಮತ್ತು ಬೈಕ್. ಹಾ
ನೋಡ್ರಿ, ಎಷ್ಟೊಂದು ಗಾಡಿಗಳು ಈಗಾಗಲೇ ಅಪಘಾತದಲ್ಲಿ ಸಿಕ್ಕಾಕೊಂಡಿದ್ದಾವೆ. ಆದರೂ ಸಹ ಈ ಕಾರಿಗೆ ಏನು ಅವಶ್ಯಕತೆ ಇತ್ತು ಈ ನೀರು ದಾಟುವಂಥದ್ದು? ಆದರೂ ರಿಸ್ಕ್ ತೊಗೊಂಡು ದಾಟಿಸಿದ್ದಾರೆ. ಸೊ ಅದೃಷ್ಟವಶಾತ್ ದಾಟಿದ್ರು. ಆದರೆ ದಯವಿಟ್ಟು ಯಾರೂ ಸಹ ಇಂಥ ರಿಸ್ಕ್ ತಗೊಳ್ಬಾರ್ದು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅದೇನೋ ಫೋರ್ ವೀಲರ್ ಇತ್ತು, ದಾಟಿದ್ರು. ಬಟ್ ಈ ಬೈಕ್ ಅವನಿಗೆ ಹೇಳಿದ್ವಿ ದಾಟೋದು ಬೇಡ ಅಂತ, ಆದರೂ ದಾಟಕ್ಕೆ ವಿಚಾರ ಮಾಡ್ತಾ ಇದ್ದಾರೆ ಅವರು.
कहाँ
ನೋಡ್ರಿ,
नजदीक पास और गाड़ी लेगा क्या है?
ಸ್ವಲ್ಪ ದೂರ ಹೋಗಿಲ್ಲ, ಆಗಲೇ ನಿಂತ್ಕೊಂತು ಬೈಕು.
कहाँ लगे ऐसा? बहुत लगे। हाँ, अरे बारिश यहाँ पानी में अटकी, इधर अटकी मैं ब्रिज के पास। हम्म।
ಎಷ್ಟೇ ಎಚ್ಚರಿಕೆ ನೀಡಿದ್ರೂ ಹುಚ್ಚಾಟಗಳು ಕಮ್ಮಿ ಆಗೋದು ಬಿಟ್ಟು ಹೆಚ್ಚಾಗ್ತಾನೆ ಇರುವಂಥದ್ದು ದುರಾದೃಷ್ಟ ಅಂತಲೇ ಹೇಳ್ಬೋದು.
हाँ, फोटो भेज, फोटो भेज, कहाँ लगे? हाँ
ಸೊ ಇನ್ನು ನೋಡ್ರಿ, ಮತ್ತೆ ಸಣ್ಣ ಹುಡುಗರು ಬಂದಿದ್ದಾರೆ.
हाँ।
ಅಲ್ಲಿ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಹುಡುಗರು ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಮನೆ ಬಿಟ್ಟು ಆಚೆ ಬರಬಾರ್ದು ಅನ್ನುವಂತಹ ಕಟ್ಟುನಿಟ್ಟಾದ ಜಿ ಜಿಲ್ಲಾಡಳಿತದ ನಿರ್ದೇಶನ ಇದ್ದರೂ, ಎಚ್ಚರಿಕೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆ ನೀಡಿದರೂ ಸಹ ಇವರು ಹುಚ್ಚಾಟಗಳಿಗೆ ಏನು ಕಮ್ಮಿ ಇಲ್ಲ ಅಂತ ಹೇಳ್ಬೋದು.
ನೋಡ್ರಿ, ಅಲ್ಲೊಬ್ಬ ಯುವಕ ಆಲ್ರೆಡಿ ಬ್ರಿಡ್ಜ್ ಕೆಳಗಡೆ ಇಳಿದಿರುವಂಥದ್ದು. ಸೊ ಇನ್ನೊಬ್ಬ ಯುವಕ ಕೂಡ ಇಳಿತಾ ಇದ್ದಾರೆ ನೋಡ್ರಿ. ಇವರೆಲ್ಲ ಸಣ್ಣ ಸಣ್ಣ ಹುಡುಗರು. ಸೊ ಈ ಸಣ್ಣ ಸಣ್ಣ ಹುಡುಗರಿಗೆ ಮನೆಯಲ್ಲಿ ಕೂಡ ಯಾರು ಹೇಳೋರಿಲ್ಲ ಅನ್ಸುತ್ತೆ. ಸೊ ಮನೆ ಬಿಟ್ಟು ಹೊರಗಡೆ ಬ ಬಂದಿರೋದು. ಈಗಾಗಲೇ ಜಿಲ್ಲಾಡಳಿತ ಮನೆ ಬಿಟ್ಟು ಹೊರಗಡೆ ಬರಬಾರ್ದು, ಇಂಥ ಬ್ರಿಡ್ಜ್ಗಳಲ್ಲಿ, ಸೊ ಇಂಥ ನೀರು ಬರುವ ಪ್ಲೇಸಸ್ಸಲ್ಲಿ ಓಡಾಡಬಾರ್ದಂತ ಎಚ್ಚರಿಕೆ ಕೊಟ್ಟರು ಸಹ ಈ ಸಣ್ಣ ಸಣ್ಣ ಹುಡುಗರು ಸಣ್ಣ ಸಣ್ಣ ಹುಡುಗರು ಈಗಾಗಲೇ ಇಲ್ಲಿ ಆಟ ಆಡ್ತಾ ಇರುವಂಥದ್ದು. ಇದರಿಂದ ಯಾವುದೇ ಸಮಯದಲ್ಲಿ ಅಪಘಾತ ಸಂಭವಿಸುವ ಸಾಧ್ಯತೆ ಇರುವಂಥದ್ದು. ಈ ಕೂಡಲೇ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು. ಇವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಸಣ್ಣ ಸಣ್ಣ ಹುಡುಗರು, ಶಾಲೆಗೆ ಹೋಗುವ ಹುಡುಗರು ಬ್ರಿಡ್ಜ್ ಕೆಳಗಡೆ ಇಳಿದು.